ದಾಳಿಯಲ್ಲಿ ಭಾರತದ ಇಪ್ಪತ್ತೈದು ಪ್ರವಾಸಿಗರು ಮರಣ ಹೊಂದಿದ್ರು ಈ ವಿಚಾರ ಪ್ರಧಾನಮಂತ್ರಿಗಳು ರಾಜತಾಂತ್ರಿಕ ನಿರ್ಧಾರ ತೆಗೆದುಕೊಂಡಿದ್ರು ಉಗ್ರರ ದಾಳಿಗೆ ಸರಿಯಾದ ಉತ್ತರವನ್ನ ನೀಡೋದಾಗಿ ಮೋದಿ ಅವರು ಹೇಳಿದರು ನಿನ್ನೆ ತಡರಾತ್ರಿ ಆಪರೇಷನ್ ಸಿಂಧೂರ ಎಂಬ ಹೆಸರಿನಲ್ಲಿ ದಾಳಿ ನಡೆಸಿದ ಭಾರತ ಭಯೋತ್ಪಾದಕರು ನೆಲೆಸಿರುವ ಒಂಬತ್ತು ಸ್ಥಳಗಳಲ್ಲಿ ದಾಳಿಯನ್ನ ನಡೆಸಲಾಗಿದೆ ಪಹಲ್ಗಾವ್ ದಾಳಿಗೆ ಪ್ರತ್ಯುತ್ತರ ನೀಡಿದ ಭಾರತೀಯ ಸೈನಿಕರ ಸೇನೆ ಧೈರ್ಯದ ಹೆಜ್ಜೆ ಇಟ್ಟು ಪ್ರಧಾನಮಂತ್ರಿಗೆ ದೇಶದ ನಾಗರಿಕನಾಗಿ ಅಭಿನಂದನೆ ಭಯೋತ್ಪಾದನೆ ನಿರ್ಮೂಲನೆ ಮಾಡುವಲ್ಲಿ ನಮ್ಮ ಸೈನಿಕರು ಯಶಸ್ವಿಯಾಗ್ತಾರೆ ನಿನ್ನೆ ನಡೆದ ದಾಳಿಯಲ್ಲಿ ಐವತ್ತರಿಂದ ಎಪ್ಪತ್ತು ಉಗ್ರರು ಹತರಾಗಿದ್ದಾರೆ ಎಂದು ತಿಳಿದು ಬಂದಿದೆ ಎಂದು ಮಾಧ್ಯಮಕ್ಕೆ ಪ್ರಧಾನಿ ಕಾರ್ಯವನ್ನ ಸಂಸದರು ಮಾತನಾಡಿದರು ಗೊತ್ತಲ್ಲ ಪಾಕಿಸ್ತಾನದ ಒಂದು ನಡೆ ಯಾವತ್ತು ಕೂಡ ಕಳ್ಳದಾರಿಲ್ಲ ಬಂದು ದೇಶದ ಮೇಲೆ ಅಟ್ಯಾಕಿಂಗ್ ಮಾಡುವಂತ ಒಂದು ಪ್ರಯತ್ನ ಹಿಂದೂ ನಡೆದಿದೆ ಈಗೂ ಕೂಡ ನಡೀತಾ ಇದೆ ಭಾರತ ಇವತ್ತು ಯಾವುದೇ ನಾಗರಿಕರ ಮೇಲೆ ತೊಂದರೆ ಆಗದ ರೀತಿಯಲ್ಲಿ ಪಾಕಿಸ್ತಾನ ನಾಗರಿಕರ ತೊಂದರೆ ಆಗದ ರೀತಿಯಲ್ಲಿ ಅಲ್ಲ ಅಟ್ಯಾಕ್ ನಡೀತಾ ಇದೆ ಮೇಲೆ ನಡೀತಾ ಇದೆ ಇಲ್ಲಿ ನಮ್ಮ ನಾಗರಿಕರ ಮೇಲೆ ಏನು ಮಾಡ್ತಾ ಇದ್ದಾರೆ ನಾವೆಲ್ಲರೂ ಕೂಡ ಖಂಡಿಸಬೇಕು ಉತ್ತರವನ್ನು ಕೂಡ ಸರಿಯಾದ ರೀತಿಯಲ್ಲಿ ಉತ್ತರ ವೀರ ಸೈನಿಕರು ಕೊಟ್ಟು ಅವ್ರು ಏನು ತಪ್ಪಿಸ್ಕೊಂಡಿದ್ದಾರೆ ಅವ್ರೆ ಇಟ್ಕೊಂಡ್ ಬರ ಅವ್ರೆ ತೆಗೆಯುವಂಥ ಒಂದು ಪ್ರಯತ್ನ ಅದೊಂದು ದಿಕ್ಕಲ್ಲಿ ಇನ್ನೊಂದು ಈ ಒಂದು ಉಗ್ರವಾದಕ್ಕೆ ಪ್ರಯೋಜನ ಎಲ್ಲ ರೀತಿಯಾದ ಪ್ರಚೋದನೆ ಕೊಡ್ತಿರುವಂತಹ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡೋದು ಇನ್ನೊಂದು ಆದರೆ ಈಗ ನಾವು ಗಮನಿಸಬೇಕಾರ್ದೇನು ಯಾವುದೇ ಒಂದು ಪಾಕಿಸ್ತಾನ ಸೈನಿಕರ ಮೇಲೆ ಅಟ್ಯಾಕಿಂಗ್ ನಡೆದಿಲ್ಲ ಎಲ್ಲಿ ಭಯೋತ್ಪಾದಕರು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಆ ಇಂಟೆಲಿಜೆನ್ಸಿ ರಿಪೋರ್ಟ್ ಅನ್ನು ತೆಗೆದುಕೊಂಡು ಆ ವಾಸ ಮಾಡ್ತಿರೋ ತಾಣಗಳ ಮೇಲೆ ಅಟ್ಯಾಕಿಂಗ್ ಒಂಬತ್ತು ಕಡೆಗೆ ಆಗಿದೆ ಅಂತ ನಮಗೆ ಈಗ ಈಗ ಬರ್ತಿರೋ ವಿಷಯ ಈಗ ಬೆಹಲ್ಗಾವ್ ಅಲ್ಲಿ ಇತ್ತೀಚೆಗೆ ನಡೆದಂತ ಇಪ್ಪತ್ತಾರು ಪ್ರವಾಸಿಗರ ಮೇಲೆ ಒಂದು ಅಮಾಯಕ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ಅಟ್ಯಾಕ್ ಮಾಡಿದ್ರು ಸುಮಾರು ಇಪ್ಪತ್ತಾರು ಜನ ಮೃತಪಟ್ಟಿದ್ರು ಈ ವಿಚಾರದಲ್ಲಿ ದೊರ ಪ್ರಧಾನಮಂತ್ರಿಗಳು ಇಡೀ ನಮ್ಮ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ತೀರ್ಮಾನ ತೆಗೆದುಕೊಂಡು ರಾಜತಾಂತ್ರಿಕವಾಗಿ ಅನೇಕ ನಿರ್ಬಂಧನಗಳನ್ನು ಹಾಕುವಂತ ಪ್ರಯತ್ನ ಮಾಡಿದ್ರು ಈಗಾಗಲೇ ಯುದ್ಧ ಆಗ್ಬಹುದು ಸರಿಯಾದ ಒಂದು ಇದಕ್ಕೆ ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿ ಪದೇ ಪದೇ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು ಸೊ ನಿನ್ನೆ ರಾತ್ರಿ ಮಧ್ಯಾಹ್ನ ಒಂದೊಂದು ರಾತ್ರಿ ಒಂದೊಂದು ಕಾಲಿಗೆ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಈಗಾಗಲೇ ಪಾಕಿಸ್ತಾನಗಳ ಸೈನಿಕರು ಮೇಲೆ ಗಿಂತ ಅಲ್ಲಿ ಭಯೋತ್ಪಾದಕರು ಏನು ಇದಾರೆ ಆ ಒಂದು ತಾಣಗಳ ಮೇಲೆ ಅಟ್ಯಾಕಿಂಗ್ ಶುರುವಾಗಿದೆ ಲಷ್ಕರ್ ಇರ್ಬೋದು ಜೈಷ್ ಎ ಮೊಹಮ್ಮದ್ ಇರಬಹುದು ಅವ್ರು ವಾಸ ಮಾಡ್ತಿರಂತ ಆ ಒಂಬತ್ತು ಕೇಂದ್ರಗಳ ಮೇಲೆ ಈಗಾಗಲೇ ಅಟ್ಯಾಕ್ ಆಗಿದೆ ಅಂತ ನಾನು ಕೂಡ ಮಾಧ್ಯಮ ಮುಖಾಂತರ ಕೇಳ್ಕೊಂಡಿದ್ದೀನಿ ಇಷ್ಟು ಮಾತ್ರ ಹೇಳ್ತೀನಿ ಟೈಮ್ ಅಲ್ಲಿ ಈ ಒಂದು ಧೈರ್ಯ ಒಂದು ಹೆಜ್ಜೆಯನ್ನು ಇಟ್ಟಂತ ಅವರಂತ ಪ್ರಧಾನ ಮಂತ್ರಿಗಳಿಗೆ ಒಬ್ಬ ದೇಶದ ಒಬ್ಬ ನಾಗರಿಕನಾಗಿ ನಾನು ಅಭಿನಂದ ತಿಳಿಸ್ತೀನಿ ಇದರಲ್ಲಿ ನೂರಕ್ಕ ನೂರು ನಮ್ಮ ದೇಶ ನಮ್ಮ ದೇಶದ ಸೈನಿಕರು ಯಶಸ್ವಿ ಆಗ್ತಾರೆ ಝೀರೋ ಟಾಲರೆನ್ಸ್ ಈ ಒಂದು ಭಯೋತ್ಪಾದನೆ ತರಲಿಕ್ಕೆ ಏನೇನು ಪ್ರಯತ್ನವನ್ನು ಮಾಡಬೇಕು ಈ ಪ್ರಪಂಚದಲ್ಲಿ ಅದರ ಒಂದು ಪ್ರಾರಂಭ ಅದು ಭಾರತದಿಂದ ಶುರುವಾಗಿದೆ ಅಂತ ನಾನು ಈ ಸಂದರ್ಭ ಜನ ಈಗ ಆಲ್ರೆಡಿ ಬಂದಿರೋ ಪ್ರಕಾರ ಐವತ್ತಿಂದ ಎಪ್ಪತ್ತುವರೆಗೂ ಕೂಡ ಉಗ್ರಗಳು ಹತ್ತರಾಗಿದೆ ಅಂತ ಸುದ್ದಿ ಬರ್ತಾ ಇದೆ

ಭಾರತ ಪಾಕಿಸ್ತಾನ ಯುದ್ಧ ಆದ್ಮೇಲೆ ಸಾಕಷ್ಟು ಬಾರಿ ಭಾರತದ ಮೇಲೆ ಅದು ಪಾರ್ಲಿಮೆಂಟ್ ಮೇಲೆ ಅವಾಗ ನಡೆದಂತ ಒಂದು ಅಟ್ಯಾಕ್ ಇರಬಹುದು ನಮ್ಮ ಫೋರ್ಸ್ ಮೇಲೆ ನಡೆದಂತ ಘಟನೆಗಳಿರಬಹುದು ಈ ರೀತಿ ಪದೇ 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 ಆಗ್ತಾನೆ ಇದೆ ಹಾಗಾಗಿ ಕೇವಲ ಶಾಂತಿ ಮಂತ್ರ ಪಡಿಸ್ಕೊಂಡು ಕೂತ್ಕೊಂಡಂತ ಕಾಲ ಇದಲ್ಲ ಇದೆಲ್ಲದೂ ಕೂಡ ಇಟ್ಕೊಂಡು ಒಂದು ಸರಿಯಾದ ರೀತಿಯಂತ ಉತ್ತರವನ್ನ ಕೊಡ್ಲಿಕ್ಕೆ ನೂರ್ ಸುದ್ದಿ ಯೋಚನೆ ಮಾಡಿ ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ ಮತ್ತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಬಗ್ಗೆ ಅದು ಯಾವತ್ತೂ ಕೂಡ ಒಂದು ಸಮಸ್ಯೆಯಾಗಿ ಆಗಿ ಒಂದು ಪ್ರಯತ್ನ ಆಗಿತ್ತು ಕಣ್ಮುಂದಿಟ್ಕೊಂಡು ಈ ಎರಡೂ ವಿಚಾರಗಳನ್ನ ಇಟ್ಕೊಂಡು ಮೋಸ್ಟ್ಲಿ ಅಟ್ಯಾಕಿಂಗ್ ಶುರುವಾಗಿದೆ ಆಗಿದೆ ಅಂತ ನಂಗೆ ಅನ್ಸುತ್ತೆ ಯಾವುದೇ ಮಸೀದಿ ಇರ್ಬೋದು ನಾಗರಿಕರ ಮೇಲೆ ಇರ್ಬೋದು ಯಾರ ಮೇಲೂ ಕೂಡ ಆ ರೀತಿಯಂತ ಅಟ್ಯಾಕಿಂಗ್ ಆಗಿಲ್ಲ ಇದು ಹೆಸರೇ ಮಸೀದ್ ಅಂತ ಏನೋ ಬರುತ್ತೆ

ಕಳೆದ ಎರಡ್ ಮೂರು ವರ್ಷಗಳಿಂದ ಚರ್ಚೆಗಳು ಶುರುವಾಗಿತ್ತು ಬರುವಂತ ದಿಕ್ಕಲ್ಲೂ ಕೂಡ ರೀತಿಯ ಒಂದು ಗಮನ ಇರುತ್ತೆ ಅಂತ ಹೇಳಿ ಅಂತ ಅಮಿತ್ ಶಾ ಅವರೇ ಹೇಳಿಕೆ ಕೊಟ್ಟಿದ್ರು ಸೊ ಅದು ನಿಜ ಆಗುವಂಥ ಒಂದು ಕಾಲ ಇವತ್ತು ದೇವ್ರದಾಯಿಂದ ಕೂಡ ಬಂದಿದೆ ಅಂತ ಹೇಳಿ ಸರಿಯಾದ ಸರಿಯಾದಿರುತ್ತೆ ಇದು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ನಮ್ಮ ತಾಯಂದಿರ ಹಣ ಮೇಲೆ ಕುಂಕುಮವನ್ನ ನೋಡ್ತೀವಿ ಸಿಂಧೂರವನ್ನ ನೋಡ್ತೀವಿ ಹಾಗಾಗಿ ಇದನ್ನ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಇದನ್ನ ಹೆಸರಿಟ್ಕೊಂಡು ತಾಯಿಂದ ಸಿಂಧೂರನ್ನು ಉಳಿಸುವಂತ ಒಂದು ಪ್ರಕ್ರಿಯೆ ಮತ್ತೆ ಬರುವಂತಲೂ ಕೂಡ ನಮ್ಮ ಅಕ್ಕ ತಂಗಿಯರ ಹಣೆಯಲ್ಲಿ ಕುಂಕುಮ ನೋಡಬೇಕು ಅಂದ್ರೆ ಇದು ಅನಿವಾರ್ಯ ಈ ಇದೆಲ್ಲದೂ ಕೂಡ ಇಟ್ಕೊಂಡು ಅಟ್ಯಾಕ್ ನಡೀತದೆ ಒಂಬತ್ತು ಅಟ್ಯಾಕ್ ಸಾಕಾಗತ್ತ ಇನ್ನು ಇನ್ನೂ ಬೇಕಾಗತ್ತೆ ಅವರು ನೋಡೋಣ ಈಗ ಪ್ರತಿಕ್ರಿಯೆ ಹೇಗಿರುತ್ತೆ ಅದ್ರ ಮೇಲೆ ನಮ್ಮ ನಮ್ಮ ಕಡೆಯಿಂದ ನಡೆಯುತ್ತೆ ನೋಡಿ ಇವತ್ತು ಮಿಡ್ ನೈಟ್ ಇಂದ ಶುರುವಾಗಿದೆ ಎಲ್ಲರೂ ಪಕ್ಷಾತೀತವಾಗಿ ಸ್ವಾಗತ ಮಾಡಿದ್ದಾರೆ ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾರು ಕೂಡ ರಾಜಕಾರಣ ಮಾಡುವಂತ ಅವಶ್ಯಕತೆ ಇಲ್ಲ ಎಲ್ಲರೂ ಕೂಡ ಇಡೀ ದೇಶದ ಒಂದು ಈ ವಿಚಾರದಲ್ಲಿ ಆ ಸೈನಿಕರಿಗೆ ಜಾತಿ ಧರ್ಮ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಅಲ್ಲಿ ಸೈನಿಕರಾಗಲ್ಲಿ ಗಡಿಯನ್ನು ಕಾಯ್ ಕಾಯುವಂತ ಒಂದು ಇದರಲ್ಲಿ ಪಾಲ್ಗೊಂಡಿದ್ದಾರೆ ಈ ಸಂದರ್ಭದಲ್ಲಿ ನಾವು ಧರ್ಮ ಇನ್ನೊಂದೆಲ್ಲದೂ ಕೂಡ ಬಿಟ್ಟು ಭಾರತ ರಕ್ಷಣೆ ವಿಚಾರದಲ್ಲಿ ಬಂದಾಗ ಇಡೀ ರಾಷ್ಟ್ರ ಒಂದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳ ಜೊತೆಗೆ ದೇಶದ ಜೊತೆಗೆ ಇರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ ಸರ್ ಐದು ಜನ ನಮ್ಮ